ವಿದ್ಯೆ ಅಂತಕ್ಕಂಥದ್ದು ಒಂದು ದಾನ, ಇದೊಂದು ವ್ಯಾಪಾರ ಅಲ್ಲ. ಧೈರ್ಯಂ ಸರ್ವರ್ಥ ಸಾಧನಂ ಅಂತಕ್ಕಂತಹ ಒಂದು ಮಾತು ನಮಗೆ ಕನ್ನಡದಲ್ಲಿ ಕಂಡು ಬರುತ್ತದೆ. 3 ಗಂಟೆಗಳ ಅವಧಿಯಲ್ಲಿ 100 ಅಂಕಗಳಿಗೆ ಉತ್ತರಗಳನ್ನ ಯಾವಾಗ ಹೆಚ್ಚು ಸೌಲಭ್ಯಗಳು ಸಿಗುತ್ತೋ ಆಗ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ಸೋಮಾರಿ ಆಗ್ತಾನೆ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೇ ಇಲ್ಲ. ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ನಮಸ್ತೆ ವೀಕ್ಷಕರೇ, SKTVಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಮೇಲೆ ಆಧುನಿಕ ಶಿಕ್ಷಣ ಹಾಗೂ ಪರೀಕ್ಷಾ ಪದ್ಧತಿಗಳು ಬೀರುವ ಪ್ರಭಾವದ ಬಗ್ಗೆ ಕುರಿತು ಮಾತನಾಡಲು ನಮ್ಮೊಂದಿಗಿದ್ದಾರೆ ಇತಿಹಾಸದ ಉಪನ್ಯಾಸಕರಾದಂತಹ ಚಂದ್ರಕಾಂತ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಒಂದು ಶಿಕ್ಷಣ ಪದ್ಧತಿ ಹೇಗಾಗಿದೆ ಅಂದ್ರೆ ಪರೀಕ್ಷಾ ಶಿಕ್ಷಣ ಪದ್ಧತಿಯಾಗಿದೆ. ಮಕ್ಕಳನ್ನ ಬರೀ ಪರೀಕ್ಷೆಗೆ ಮಾತ್ರ ಸಿದ್ಧ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಇತ್ತೀಚಿನ ದಿನಗಳಲ್ಲಿ ಪರೀಕ್ಷೆಗಳಿಗೆ ಮಾತ್ರ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದಾರೆ. ವೇದಗಳ ಕಾಲದಲ್ಲಿ ನಮಗೆ ಗುರುಕುಲ ಪದ್ಧತಿ ಅಂತಕ್ಕಂಥದ್ದು ನಮಗೆ ಮುಖ್ಯವಾಗಿ ಪ್ರಾಚೀನ ದಿನಗಳಲ್ಲಿ ಕಂಡು ಬರ್ತಾ ಇತ್ತು. ಅಂದರೆ ಗುರು ಅರಿವೇ ಗುರು ಅಂತ ನಾವು ಕರಿತೀವಿ. ಅಂದರೆ ಗುರುವಿನಿಂದ ಜ್ಞಾನವನ್ನು ಪಡಿತಕ್ಕಂತಹ ಒಂದು ಪದ್ಧತಿ ನಮ್ಮ ಒಂದು ಸಂಸ್ಕೃತಿಯ ವಿದ್ಯೆಯನ್ನು ಕಲಿತಕ್ಕಂಥ ಒಂದು ಪದ್ಧತಿಯಾಗಿತ್ತು. ಇದು ಇತರ ಒಂದು ದೇಶಗಳಿಗೂ ಸಹ ಮಾದರಿಯಾಗಿರ್ತಕ್ಕಂಥ ಒಂದು ಶಿಕ್ಷಣ ಪದ್ಧತಿ ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲಿಗೆ ತಕ್ಷಶಿಲಾ, ಹರಪ್ಪಾದಂತಹ ಒಂದು ಪ್ರಾಚೀನ ವಿಶ್ವವಿದ್ಯಾಲಯದಿಂದ, ಕಂಚಿ ಮುಂತಾದಂತಹ ಒಂದು ವಿಶ್ವವಿದ್ಯಾಲಯದಿಂದ ನಮಗೆ ಕಂಡು ಬರ್ತಾ ಇತ್ತು. ಆದ್ದರಿಂದ ನಾವು ನೋಡೋದಾದ್ರೆ ಈ ಪ್ರಾಚೀನ ವಿದ್ಯಾ ಪದ್ಧತಿಗೂ ಇತ್ತೀಚಿನ ಶಿಕ್ಷಣದ ಪದ್ಧತಿಗೂ ಹಲವಾರು ಒಂದು ವ್ಯತ್ಯಾಸಗಳನ್ನು ನಾವು ಕಾಣ್ತೀವಿ. ಈ ಪ್ರಾಚೀನ ಕಾಲದಿಂದಲೂ ಸಹ ಹೇಳ್ತಾರೆ, ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಕರೀತಾರೆ. ವಿಶೇಷವಾಗಿ ಮಕ್ಕಳು ತಮ್ಮ ಒಂದು ಮನೆಯಲ್ಲಿ ಪೋಷಕರು ಅಥವಾ ಒಂದು ತಂದೆ ತಾಯಿಯರು ಯಾವ ರೀತಿ ವರ್ತನೆ ಮಾಡ್ತಾರೆ, ಅವರ ಒಂದು ಭಾಷೆ ಇರ್ಬೋದು, ಅವರ ಒಂದು ನಡವಳಿಕೆ ಇರ್ಬೋದು, ಇವೆಲ್ಲವೂ ಮಕ್ಕಳ ಮೇಲೆ ಬಾಲ್ಯದಿಂದಲೂ ಪ್ರಭಾವ ಬೀರುತ್ತೆ. ಈ ಒಂದು ಪ್ರಭಾವ ಮೊದಲಿಗೆ ಸಂಸ್ಕಾರವನ್ನು ಕಲಿತು ನಂತರ ವಿದ್ಯೆಯನ್ನು ಕಲಿಯೋದಕ್ಕೆ ಶಿಕ್ಷಣ ಸಂಸ್ಥೆಗಳಿಗೆ ಅಥವಾ ಶಾಲೆಗಳಿಗೆ ಬರ್ತಾರೆ. ಆ ಶಾಲೆಗಳಲ್ಲಿ ವಿದ್ಯಾರ್ಥಿಗೆ ಮೊಟ್ಟ ಮೊದಲಿಗೆ ಗುರುಗಳು ನಡತೆ ಮತ್ತು ಶಿಸ್ತು, ಸಂಸ್ಕಾರ ಇವುಗಳನ್ನ ಹೇಳಿಕೊಂಡು ತದನಂತರದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ವಿದ್ಯೆಯನ್ನು ಕಲಿಸ್ಕೊಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಕೆಲವು ವಿದ್ಯಾರ್ಥಿಗಳಲ್ಲಿ ನಡವಳಿಕೆ ಅಥವಾ ಶಿಸ್ತು ಅಥವಾ ಸಂಯಮ, ವಿನಯ, ಸಂಸ್ಕಾರ ಇವುಗಳು ಕಣ್ಮರೆಯಾಗ್ತಾ ಇದೆ. ಇದಕ್ಕೆ ಕಾರಣ ನೋಡೋದಾದ್ರೆ ಹಲವಾರು ಕಾರಣಗಳನ್ನ ನಾವು ನೋಡ್ಬೋದು. ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಕಡೆಯೂ ಸಹ ವಿದ್ಯಾರ್ಥಿಗಳು ಇವರು ವಿಫಲರಾಗಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಎಲ್ಲೋ ಕೆಲವು ಕಡೆ 2ರಿಂದ 3% ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು ಅಥವಾ ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆಗೆ ಸಿದ್ಧತೆಗಳನ್ನು ಮಾಡ್ತಕ್ಕಂಥದ್ದು, ಈ ಎಲ್ಲ ಅಂಶಗಳು ಸಹ ನಮಗೆ ಕಂಡು ಬರ್ತವೆ. ಆದ್ದರಿಂದ ನಾವು ನೋಡೋದಾದ್ರೆ ಇತ್ತೀಚಿನ ಒಂದು ಕಲಿಕಾ ಮಟ್ಟದಲ್ಲಿ ವಿದ್ಯಾರ್ಥಿಗಳಲ್ಲಿ ಅನೇಕ ಒಂದು ವಿಷಯಗಳಲ್ಲಿ, ವಿಚಾರಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತೀವಿ.
ಸರ್, ನೀವು ಮಾತಾಡ್ತಾ ಹೇಳಿದ್ರಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಕಡಿಮೆ ಆಗಿದೆ ಅಂತ. ಹಾಗಾದ್ರೆ ವಿದ್ಯಾರ್ಥಿ ಜೀವನದ ಒಂದು ಜವಾಬ್ದಾರಿ ಏನು ಸರ್? ಒಬ್ಬ ವಿದ್ಯಾರ್ಥಿ ಆದವನು ಆತನ ಒಂದು ಜವಾಬ್ದಾರಿ ಏನು?
ವಿದ್ಯಾರ್ಥಿಯ ಮುಖ್ಯ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ತಮ್ಮ ಆಸಕ್ತಿಯಿಂದ ವಿದ್ಯೆಯನ್ನ ಕಲಿತು ತನ್ನ ಒಂದು ಜೀವನವನ್ನ ತಾನು ಸುಧಾರಿಸಿಕೊಳ್ತಕ್ಕಂಥದ್ದು. ಅಂದ್ರೆ ಜೀವನದಲ್ಲಿ ಆ ಜೀವನವನ್ನು ನಿಭಾಯಿಸತಕ್ಕಂಥ ಜವಾಬ್ದಾರಿಯನ್ನ ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ತೋರಿಸ್ಕೊಡ್ತಕ್ಕಂಥದ್ದೇ ವಿದ್ಯೆ ಅಥವಾ ವಿದ್ಯಾಭ್ಯಾಸದ ಹಂತ ಅಂತ ನಾವು ಕರಿತೀವಿ. ಈ ಒಂದು ವಿದ್ಯಾಭ್ಯಾಸದ ಹಂತದಲ್ಲಿ ವಿದ್ಯಾರ್ಥಿಗೆ ಯಾವುದೇ ರೀತಿಯ ಒಂದು ಮನೆಯ ಜವಾಬ್ದಾರಿಯಾಗಿರ್ತಕ್ಕಂಥದ್ದು ಇರೋದಿಲ್ಲ. ಈಗಾಗಲೇ ನಾವು ಏನಂತ ಕರೆದಿದ್ದೀವಪ್ಪ ಅಂತಂದ್ರೆ, ವಿದ್ಯಾರ್ಥಿ ಜೀವನ ಚಿನ್ನದ ಜೀವನ ಅಂತಕ್ಕಂತಹ ಒಂದು ಮಾತಿದೆ. ಅಂದ್ರೆ ಇಂಗ್ಲಿಷಿನಲ್ಲಿ ಇದನ್ನ student life is golden life ಅಂತ ನಾವು ಕರಿತೀವಿ. ಈ ಒಂದು ವಿದ್ಯಾರ್ಥಿಗೆ ಯಾವುದೇ ರೀತಿಯ ಒಂದು ಜೀವನದಲ್ಲಿ ಅಥವಾ ಮನೆಯ ಒಂದು ಗೊಂದಲಗಳಿರುವುದಿಲ್ಲ, ದುಡಿಯಬೇಕು ಅಂತಕ್ಕಂತಹ ಒಂದು ಕಿರುಕುಳಗಳಿರುವುದಿಲ್ಲ, ಅಥವಾ ಯಾರ ಒಂದು ಭಯವೂ ಸಹ ಇರುವುದಿಲ್ಲ. ಅಂದ್ರೆ ಎಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಮುಖ್ಯ ಒಂದು ಕೇಂದ್ರ ಯಾವುದಪ್ಪ ಅಂತಂದ್ರೆ ವಿದ್ಯೆಯನ್ನು ಕಲಿತಕ್ಕಂಥದ್ದು. ಕೇವಲ ವಿದ್ಯೆ ಕಲಿತಕ್ಕಂಥದ್ದು ಮಾತ್ರ ಅಲ್ಲ, ಇದರ ಜೊತೆಗೆ ಶಿಕ್ಷಣ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲವುಗಳನ್ನು ಸಹ ಶಿಕ್ಷಣದ ಒಂದು ಕೇಂದ್ರಗಳಲ್ಲೇ ನೀಡಲಾಗುತ್ತೆ. ಆದರೂ ಸಹ ವಿದ್ಯಾರ್ಥಿಗಳಲ್ಲಿ ಈಗ ನೋಡಿ, ಉದಾಹರಣೆಗೆ ನಾವು ನೋಡೋದಾದ್ರೆ, ಆಧುನಿಕತೆಯನ್ನ ನಾವು ನೋಡೋದಾದ್ರೆ, ಈಗ ಮೊಬೈಲ್ಗಳು ಹೆಚ್ಚಿಗೆ ಬಂದ ಮೇಲೆ ಕೆಲವು ಕಡೆಗಳಲ್ಲಿ ಕೆಲವು ವಿದ್ಯಾರ್ಥಿಗಳ ಒಂದು ಬರವಣಿಗೆನೇ ತುಂಬಾ ಕಡಿಮೆಯಾಗಿದೆ. ಅಂದಿನ ಕಾಲದಲ್ಲಿ ನೋಟ್ಸ್ಗಳು ಅಥವಾ ಪ್ರಶ್ನೋತ್ತರಗಳನ್ನು ವಿದ್ಯಾರ್ಥಿಗಳು ಬರೆದು ಅದನ್ನು ತಮ್ಮ ಗುರುಗಳ ಬಳಿ ತೋರಿಸಿ ಅದನ್ನು ತಿದ್ದುಪಡಿ ಮಾಡಿಕೊಂಡು ಆ ತಿದ್ದುಪಡಿಯಾಗಿರ್ತಕ್ಕಂತಹ ತಪ್ಪು ಬರೆದಿರ್ತಕ್ಕಂಥದ್ದನ್ನ ಪುನಃ ಪುನಃ ಗುರುಗಳು ಬರೆಸ್ತಾ ಇದ್ರು. ಅದರಿಂದ ವಿದ್ಯಾರ್ಥಿ ಏನಾಗ್ತಾ ಇತ್ತಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಅಂತಕ್ಕಂಥದ್ದು ಆಗ್ತಾ ಇತ್ತು. ಅದರಿಂದ ವಿದ್ಯಾರ್ಥಿ ತನ್ನ ತಪ್ಪನ್ನ ತಾನು ತಿದ್ದುಕೊಳ್ತಾ ಇದ್ದ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಆ ಕೆಲವು ಹಂತಗಳಲ್ಲಿ ಕೆಲವು ಒಂದು ವಿಧಾನಗಳಲ್ಲಿ ಬರವಣಿಗೆಯನ್ನ ಮರೆತಿದ್ದಾನೆ ಅಂತಕ್ಕಂತಹ ಒಂದು ದುಃಖದ ಸನ್ನಿವೇಶ ನಮಗೆ ಎದುರಾಗಿದೆ. ಅಂದ್ರೆ ಈಗ ಕೆಲವು ಸಮಯಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಕೆಲವು ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನೋಟ್ಸ್ ಅಂತಕ್ಕಂಥದನ್ನ ಮೊಬೈಲ್ಗಳಲ್ಲೇ ಕಳಿಸೋದಿರ್ಬೋದು ಅಥವಾ ಇಂಟರ್ನೆಟ್ಗಳಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಇರ್ಬೋದು. ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಆಸಕ್ತಿ ಕಡಿಮೆಯಾಗಿದೆ ಅಂತ ಹೇಳ್ಬೋದು. ಅದು ಒಂದು ರೀತಿಯಲ್ಲಿ ವಿದ್ಯಾರ್ಥಿಯ ಬೇಜವಾಬ್ದಾರಿ ಅಂತ ಕರೆದ್ರು ಸಹ ತಪ್ಪಾಗೋದಿಲ್ಲ. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಈ ಒಂದು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಅಂದಿನ ಒಂದು ದಿನಗಳಲ್ಲಿ ಹಲವಾರು ಪರೀಕ್ಷೆಗಳನ್ನ, ಕಿರು ಪರೀಕ್ಷೆಗಳನ್ನ, ಮಧ್ಯವಾರ್ಷಿಕ ಪರೀಕ್ಷೆಗಳನ್ನ, ಹಲವಾರು ರೀತಿಯ ಪರೀಕ್ಷೆಗಳನ್ನ ಎದುರಿಸ್ತಾ ಇದ್ರು. ತಾವು ಮಾಡಿರ್ತಕ್ಕಂಥ ಒಂದು ತಪ್ಪನ್ನ ಆ ಒಂದು ವಿದ್ಯಾರ್ಥಿಗಳಿಗೆ ತಿಳಿಸಕ್ಕಂಥ ಶಿಕ್ಷಕರು ಮತ್ತು ವಿದ್ಯಾರ್ಥಿಯನ್ನ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ಸಮಾಜದಲ್ಲಿ ರೂಪಿಸ್ತಕ್ಕಂಥ ಶಿಕ್ಷಕರು ಅಂದಿನ ಕಾಲದಲ್ಲೂ ಸಹ ಇದ್ರು, ಇಂದಿನ ಕಾಲದಲ್ಲೂ ಇದ್ದಾರೆ. ಆದರೆ ಅಂತಹ ಶಿಕ್ಷಕರನ್ನ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ತಾ ಇಲ್ಲ.
ಯಾಕೆಂತಂದ್ರೆ ಶಿಕ್ಷಕರಿಗೆ ಆ ಒಂದು ವಿದ್ಯಾರ್ಥಿಗಳು ಎರಡನೇ ಮಕ್ಕಳಾಗಿರ್ತಾರೆ. ತಮ್ಮ ಮಕ್ಕಳು ಬಿಟ್ರೆ ಆ ಒಂದು ವಿದ್ಯಾರ್ಥಿಗಳನ್ನು ಮಕ್ಕಳು ಅಂತಾನೆ ಎಲ್ಲ ಶಿಕ್ಷಕರು ಸಹ ಮಕ್ಕಳ ರೀತಿಯಲ್ಲೇ ವಿದ್ಯಾರ್ಥಿಗಳನ್ನ ತಯಾರು ಮಾಡಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಶಿಕ್ಷಕರ ಒಂದು ಮಹದಾಸೆಯಾಗಿರ್ತದೆ. ಒಬ್ಬ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಒಂದು ವಿಷಯದಲ್ಲಿ ಅಥವಾ ಒಂದು ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ಬಂದ ಅಂತಂದ್ರೆ, ಅಥವಾ ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಂತಂದ್ರೆ, ತಮ್ಮ ಊರಿಗೆ ಪ್ರಥಮ ಸ್ಥಾನ ಪಡೆದ ಅಂತಂದ್ರೆ, ಮೊಟ್ಟ ಮೊದಲು ಆ ಒಂದು ವಿಷಯವನ್ನು ಕೇಳಿ ತುಂಬಾನೇ ಸಂತೋಷವಾಗ್ತಕ್ಕಂಥದ್ದು ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳಿಗೆ. ಹಾಗೇನೋ ಒಂದು ಮಾತಿದೆ ನಮ್ಮ ಒಂದು ಹಳಗನ್ನಡದಲ್ಲಿ, ಹರಕೊಲ್ಲಲ್ ಗುರು ಕಾಯುವನ್ ಅಂತಕ್ಕಂತಹ ಒಂದು ಮಾತಿದೆ. ಅಂದ್ರೆ ದೇವರಾಗಿರ್ತಕ್ಕಂಥವನು ಬಂದು ಹೇಳ್ತಾನಂತೆ, ಈ ಒಬ್ಬ ವಿದ್ಯಾರ್ಥಿ ಅಥವಾ ಈ ಒಬ್ಬ ಹುಡುಗನ ಆಯುಸ್ಸು ಮುಗ್ದಿದೆ, ನಾನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಗುರು ಆಗಿರ್ತಕ್ಕಂಥವನು ಇಲ್ಲ, ಇವನು ನನ್ನ ವಿದ್ಯಾರ್ಥಿ, ಇವನ ಒಂದು ಆಯುಸ್ಸು ಇನ್ನೂ ಮುಗ್ದಿಲ್ಲ, ನಾನು ಇವನಿಗೆ ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡಬೇಕು. ಆ ಒಂದು ಉದ್ದೇಶದಿಂದ ಯಮನನ್ನು ಸಹ ತಡೀತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು ಕೇವಲ ಗುರುವಿಗೆ ಮಾತ್ರ. ಆದ್ದರಿಂದ ಇಂದಿಗೂ ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ವಿಶೇಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಗುರುವಿನ ಗುರ ತೋರಿಸಿ ಅದನ್ನ ತಿದ್ದುಪಡಿ ಮಾಡಿಕೊಂಡು ಆ ತಿದ್ದುಪಡಿಯಾಗಿರ್ತಕ್ಕಂತಹ ತಪ್ಪು ಬರೆದಿರ್ತಕ್ಕಂಥದ್ದನ್ನ ಪುನಃ ಪುನಃ ಗುರುಗಳು ಬರೆಸ್ತಾ ಇದ್ರು. ಅದರಿಂದ ವಿದ್ಯಾರ್ಥಿ ಏನಾಗ್ತಾ ಇತ್ತಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಅಂತಕ್ಕಂಥದ್ದು ಆಗ್ತಾ ಇತ್ತು. ಅದರಿಂದ ವಿದ್ಯಾರ್ಥಿ ತನ್ನ ತಪ್ಪನ್ನ ತಾನು ತಿದ್ದುಕೊಳ್ತಾ ಇದ್ದ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಆ ಕೆಲವು ಹಂತಗಳಲ್ಲಿ ಕೆಲವು ಒಂದು ವಿಧಾನಗಳಲ್ಲಿ ಬರವಣಿಗೆಯನ್ನ ಮರೆತಿದ್ದಾನೆ ಅಂತಕ್ಕಂತಹ ಒಂದು ದುಃಖದ ಸನ್ನಿವೇಶ ನಮಗೆ ಎದುರಾಗಿದೆ. ಅಂದ್ರೆ ಈಗ ಕೆಲವು ಸಮಯಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೆಲವು ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನೋಟ್ಸ್ ಅಂತಕ್ಕಂಥದನ್ನ ಮೊಬೈಲ್ಗಳಲ್ಲೇ ಕಳಿಸೋದಿರ್ಬೋದು ಅಥವಾ ಇಂಟರ್ನೆಟ್ಗಳಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಇರ್ಬೋದು. ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಆಸಕ್ತಿ ಕಡಿಮೆ ಆಗಿದೆ ಅಂತಲೂ ಹೇಳ್ಬೋದು. ಅದು ಒಂದು ರೀತಿಯಲ್ಲಿ ವಿದ್ಯಾರ್ಥಿಯ ಬೇಜವಾಬ್ದಾರಿ ಅಂತ ಕರೆದ್ರು ಸಹ ತಪ್ಪಾಗೋದಿಲ್ಲ. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಈ ಒಂದು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಅಂದಿನ ಒಂದು ದಿನಗಳಲ್ಲಿ ಹಲವಾರು ಪರೀಕ್ಷೆಗಳನ್ನ, ಕಿರು ಪರೀಕ್ಷೆಗಳನ್ನ, ಮಧ್ಯವಾರ್ಷಿಕ ಪರೀಕ್ಷೆಗಳನ್ನ, ಹಲವಾರು ರೀತಿಯ ಪರೀಕ್ಷೆಗಳನ್ನ ಎದುರಿಸ್ತಾ ಇದ್ರು. ತಾವು ಮಾಡಿರ್ತಕ್ಕಂಥ ಒಂದು ತಪ್ಪನ್ನ ಆ ಒಂದು ವಿದ್ಯಾರ್ಥಿಗಳಿಗೆ ತಿಳಿಸಕ್ಕಂಥ ಶಿಕ್ಷಕರು ಮತ್ತು ವಿದ್ಯಾರ್ಥಿಯನ್ನ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ಸಮಾಜದಲ್ಲಿ ರೂಪಿಸ್ತಕ್ಕಂಥ ಶಿಕ್ಷಕರು ಅಂದಿನ ಕಾಲದಲ್ಲೂ ಸಹ ಇದ್ರು, ಇಂದಿನ ಕಾಲದಲ್ಲೂ ಇದ್ದಾರೆ. ಆದರೆ ಅಂತಹ ಶಿಕ್ಷಕರನ್ನ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ತಾ ಇಲ್ಲ. ಯಾಕೆಂತಂದ್ರೆ ಶಿಕ್ಷಕರಿಗೆ ಆ ಒಂದು ವಿದ್ಯಾರ್ಥಿಗಳು ಎರಡನೇ ಮಕ್ಕಳಾಗಿರ್ತಾರೆ. ತಮ್ಮ ಮಕ್ಕಳು ಬಿಟ್ರೆ ಆ ಒಂದು ವಿದ್ಯಾರ್ಥಿಗಳನ್ನು ಮಕ್ಕಳು ಅಂತಾನೆ ಎಲ್ಲ ಶಿಕ್ಷಕರು ಸಹ ಮಕ್ಕಳ ರೀತಿಯಲ್ಲೇ ವಿದ್ಯಾರ್ಥಿಗಳನ್ನ ತಯಾರು ಮಾಡಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಶಿಕ್ಷಕರ ಒಂದು ಮಹದಾಸೆಯಾಗಿರ್ತದೆ. ಒಬ್ಬ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಒಂದು ವಿಷಯದಲ್ಲಿ ಅಥವಾ ಒಂದು ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ಬಂದ ಅಂತಂದ್ರೆ, ಅಥವಾ ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಂತಂದ್ರೆ, ತಮ್ಮ ಊರಿಗೆ ಪ್ರಥಮ ಸ್ಥಾನ ಪಡೆದ ಅಂತಂದ್ರೆ, ಮೊಟ್ಟ ಮೊದಲು ಆ ಒಂದು ವಿಷಯವನ್ನು ಕೇಳಿ ತುಂಬಾನೇ ಸಂತೋಷವಾಗ್ತಕ್ಕಂಥದ್ದು ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳಿಗೆ. ಹಾಗೇನೋ ಒಂದು ಮಾತಿದೆ ನಮ್ಮ ಒಂದು ಹಳಗನ್ನಡದಲ್ಲಿ, ಹರಕೊಲ್ಲಲ್ ಗುರು ಕಾಯುವನ್ ಅಂತಕ್ಕಂತಹ ಒಂದು ಮಾತಿದೆ. ಅಂದ್ರೆ ದೇವರಾಗಿರ್ತಕ್ಕಂಥವನು ಬಂದು ಹೇಳ್ತಾನಂತೆ, ಈ ಒಬ್ಬ ವಿದ್ಯಾರ್ಥಿ ಅಥವಾ ಈ ಒಬ್ಬ ಹುಡುಗನ ಆಯುಸ್ಸು ಮುಗ್ದಿದೆ, ನಾನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಗುರುವಾಗಿರ್ತಕ್ಕಂಥವನು ಇಲ್ಲ, ಇವನು ನನ್ನ ವಿದ್ಯಾರ್ಥಿ, ಇವನ ಒಂದು ಆಯುಸ್ಸು ಇನ್ನೂ ಮುಗ್ದಿಲ್ಲ, ನಾನು ಇವನಿಗೆ ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡಬೇಕು. ಆ ಒಂದು ಉದ್ದೇಶದಿಂದ ಯಮನನ್ನು ಸಹ ತಡೀತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು ಕೇವಲ ಗುರುವಿಗೆ ಮಾತ್ರ. ಆದ್ದರಿಂದ ಇಂದಿಗೂ ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ವಿಶೇಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಕ್ಕಂತಹ ಒಂದು ಮಾತು ಸಹ ನಮಗೆ ಕನ್ನಡದಲ್ಲಿ ಹೇಳಿದ್ದಾರೆ. ಅಂದ್ರೆ ಗುರುವಿನ ಗುಲಾಮನಾಗ್ತಕ್ಕಂಥದ್ದು ಅಂದ್ರೆ ಗುರುಗಳು ಹೇಳಿರ್ತಕ್ಕಂಥ ಎಲ್ಲ ರೀತಿಯ ಅವರ ವೈಯಕ್ತಿಕ ಕೆಲಸಗಳನ್ನ ಮಾಡ್ತಕ್ಕಂಥದ್ದಲ್ಲ. ಗುರುವಿನ ಗುಲಾಮ ಅಂತಂದ್ರೆ ಗುರು ಹೇಳಿರ್ತಕ್ಕಂಥ ವಿದ್ಯೆಯನ್ನ ಶಿಸ್ತಿನಿಂದ ಕಲಿತಕ್ಕಂಥದ್ದು, ಸಂಯಮದಿಂದ ಕಲಿತಕ್ಕಂಥದ್ದು. ಇಂತಹ ಒಂದು ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಕಡಿಮೆಯಾಗಿದೆ. ಅದು ಅತ್ಯಂತ ಶೋಚನೀಯವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಫಲಿತಾಂಶಗಳು ಸಹ ಅತಿ ಹೆಚ್ಚು ಕಡಿಮೆ ಬರ್ತಾ ಇದೆ. ಮತ್ತು ಆ ಒಂದು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದ ಮಟ್ಟ, ಕಲಿಕಾ ಮಟ್ಟವೂ ಸಹ ಕಡಿಮೆ ಆಗ್ತಾ ಇದೆ. ವಿಶೇಷವಾಗಿ ಬರವಣಿಗೆ, ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ನೋಟ್ಸ್ಗಳಾಗಿರ್ತಕ್ಕಂಥದ್ದನ್ನ ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಆರಂಭದಿಂದಲೂ ಬರೆಯೋದಿಲ್ಲ, ಆ ಪ್ರಶ್ನೋತ್ತರಗಳನ್ನ ವಾಕ್ಯ ರಚನೆ ಸರಿಯಾಗಿ ಬರೆಯೋದಿಲ್ಲ, ಅದಕ್ಕೆ ವಾಕ್ಯ ರಚನೆ ವ್ಯಾಕರಣದಲ್ಲಿ ಆಗ್ತಕ್ಕಂತಹ ಒಂದು ತಪ್ಪುಗಳನ್ನ ತಿದ್ದುಪಡಿ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೇನು ಪರೀಕ್ಷೆ ಇನ್ನೂ ಮುಂದೆ ಇದೆ, ನೋಡ್ಕೊಳ್ಳೋಣ, ಯಾವಾಗ ಬೇಕಾದ್ರೂ ನಮ್ಮ ಕೈಲಿ ನೋಟ್ಸ್ ಇದೆ, ನಾಳೆ ಪರೀಕ್ಷೆ ಇದೆ ಅಂದಂಗೆ ಇವತ್ತಿನ ದಿನ ಕೂತ್ಕೊಂಡು ಓದೋದಕ್ಕೆ ಶುರು ಮಾಡೋದು. ಇಂತಹ ಒಂದು ನೆಗ್ಲಿಜೆನ್ಸಿ ಅಥವಾ ಬೇಜವಾಬ್ದಾರಿತನ ಅಂತಕ್ಕಂಥದ್ದು ಇತ್ತೀಚಿನ ಒಂದು ದಿನದಲ್ಲಿ ಫಲಿತಾಂಶವನ್ನ ತುಂಬಾನೇ ಕಡಿಮೆ ಮಾಡಿದೆ ಅಂದ್ರೂ ಸಹ ತಪ್ಪಾಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಹೌದು. ಈ ಪರೀಕ್ಷೆನ ಎದುರಿಸ್ಬೇಕಾದ್ರೆ ಬರವಣಿಗೆ ಅನ್ನೋದು ತುಂಬಾ ಮುಖ್ಯ. ಈ ಬರವಣಿಗೆಯನ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಸರ್?
ಸರ್, ಈಗಾಗಲೇ ಕೆಲವು ಅನುಭವದ ಪ್ರಕಾರ ಹೇಳೋದಾದ್ರೆ ಒಬ್ಬ ವಿದ್ಯಾರ್ಥಿಯಾಗಿರ್ತಕ್ಕಂಥವನು 10 ಬಾರಿ ಓದೋದಕ್ಕಿಂತ 6 ಬಾರಿ ಬರೆದರೆ ಸಾಕು ಸರ್. 6 ಬಾರಿ ಬರೆದರೆ ವಿದ್ಯಾರ್ಥಿಗಳು ಮುಖ್ಯವಾಗಿ ತಮಗೆ ಇರ್ತಕ್ಕಂತಹ ಒಂದು ಪರೀಕ್ಷೆಯ ಸಮಯವನ್ನ ಉಪಯೋಗ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದು ವಿದ್ಯಾರ್ಥಿ ಮಾನಸಿಕವಾಗಿ ಅದಕ್ಕೆ ಸಿದ್ಧನಾಗಬೇಕು. ಉದಾಹರಣೆಗೆ ಹೇಳೋದಾದ್ರೆ ಈಗ SSLC ಪರೀಕ್ಷೆ ಇರ್ಬೋದು, ಅಥವಾ ಪದವಿ ಪೂರ್ವ ಪರೀಕ್ಷೆ ಇರ್ಬೋದು, ಪದವಿ ಪರೀಕ್ಷೆಗಳಿರ್ಬೋದು, ಎಲ್ಲ ಪರೀಕ್ಷೆಗಳಲ್ಲಿ ಸಾಮಾನ್ಯವಾಗಿ 3 ಗಂಟೆಗಳ ಅವಧಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಆ 3 ಗಂಟೆಯ ಅವಧಿಯನ್ನ ಆ ಒಂದು 100 ಅಂಕಗಳಿಗಿರ್ಬೋದು ಅಥವಾ 80 ಅಂಕಗಳಿಗಿರ್ಬೋದು, ಈ ಒಂದು ಅಂಕಗಳಿಗೆ ಉಪಯೋಗ ಪಡಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ವಿದ್ಯಾರ್ಥಿಗೆ ಮೊಟ್ಟ ಮೊದಲಿಗೆ ತಿಳ್ಕೊಂಡಿರ್ಬೇಕು. ಆ 3 ಗಂಟೆಗಳ ಅವಧಿಯಲ್ಲಿ 100 ಅಂಕಗಳಿಗೆ ಉತ್ತರಗಳನ್ನ ಬರೀತಕ್ಕಂತಹ ಒಂದು ಕೆಪಾಸಿಟಿ ಅಂತಕ್ಕಂಥದ್ದೇನಿದೆ, ಆ ಒಂದು ತಾನು ಬರಿತೇನೆ ಅಂತಕ್ಕಂತಹ ಒಂದು ಮಾನಸಿಕ ಸ್ಥಿತಿ, ಮಾನಸಿಕವಾಗಿ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಸದೃಢನಾಗಬೇಕು. ಇದು ಏನನ್ನ ತಿಳಿಸ್ಕೊಡ್ತಪ್ಪ ಅಂತಂದ್ರೆ ನೋಡಿ, ವಿದ್ಯಾರ್ಥಿಗಳಿಗೆ ಯಾವ ವಿದ್ಯಾರ್ಥಿ ಜೀವನದಲ್ಲಿ ಮುಖ್ಯವಾಗಿ ಆದಷ್ಟು ಹೆಚ್ಚಿಗೆ ಓದಿ ಪರೀಕ್ಷೆಯನ್ನ ಚೆನ್ನಾಗಿ ಎದುರಿಸಿ ಎಷ್ಟು ಸಾಧ್ಯವೋ ಮಿತಿ ಮೀರಿದಷ್ಟು, ಅಂದ್ರೆ ಆದಷ್ಟು ಹೆಚ್ಚು ಅಂಕಗಳನ್ನ ಪಡಿತಕ್ಕಂಥದ್ದು ವಿದ್ಯಾರ್ಥಿಯ ಮೊಟ್ಟ ಮೊದಲನೆಯ ಒಂದು ಗುರಿಯಾಗಿರಬೇಕು. ಯಾಕೆಂತಂದ್ರೆ ಉದಾಹರಣೆಗೆ ಒಂದು ಬಾರಿ ಪದವಿ ಪೂರ್ವ ಶಿಕ್ಷಣವನ್ನಾಗ್ಲಿ SSLC ಶಿಕ್ಷಣವನ್ನಾಗ್ಲಿ ಮುಗಿಸಿ ಹೊರಬಂದ ಮೇಲೆ ಆ ವಿದ್ಯಾರ್ಥಿಗೆ ಯಾರು ಎಷ್ಟು ಬೇಕಾದರೂ ಒಂದು ಸಂಪತ್ತನ್ನ ದಾನ ನೀಡ್ಬೋದು, ಅಥವಾ ಹಣವನ್ನ ಸಾಲ ಕೊಡ್ಬೋದು, ಹಣವನ್ನು ಸಹ ದಾನ ನೀಡ್ಬೋದು, ಕೋಟಿಗಟ್ಟಲೆ ಹಣವನ್ನ ದಾನ ನೀಡ್ಬೋದು. ಆದರೆ ಒಂದು ಅಂಕವನ್ನು ಯಾರ ಕೈಲೂ ಕೊಡೋದಕ್ಕೆ ಸಾಧ್ಯವಿಲ್ಲ. ಆ ವಿದ್ಯಾರ್ಥಿ ಒಂದು ಅಂಕವನ್ನು ಪಡಿಬೇಕಂತಂದ್ರೆ ಕೇವಲ ಶಿಕ್ಷಕರಿಂದ ಮಾತ್ರ ಅದು ಸಾಧ್ಯ. ಅದು ಆ ಒಂದು ಶಿಕ್ಷಕರನ್ನ ಸದುಪಯೋಗ ಪಡಿಸ್ಕೊಳ್ಳೋದು ಯಾವಾಗ? ವಿದ್ಯಾರ್ಥಿ ತನ್ನ ಒಂದು ಜೀವಿತಾವಧಿಯಲ್ಲಿ, ಅಂತಂದ್ರೆ ತನ್ನ ಒಂದು ವಿದ್ಯೆಯನ್ನು ಕಲಿತಕ್ಕಂತಹ ಒಂದು ಹಂತದಲ್ಲಿ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯಲ್ಲಿ 3 ಗಂಟೆಗಳ ಅವಧಿಯಾಗಿರ್ತಕ್ಕಂಥದ್ದು ಪ್ರತಿಯೊಂದು ಸೆಕೆಂಡ್, ಪ್ರತಿಯೊಂದು ನಿಮಿಷವೂ ಸಹ ವಿದ್ಯಾರ್ಥಿಗೆ ಒಂದು ಚಿನ್ನದ ಅವಧಿಯಾಗಿರುತ್ತದೆ. ಆದ್ದರಿಂದ ಈ 3 ಗಂಟೆಗಳ ಅವಧಿಯನ್ನ ಆದಷ್ಟು ಯಾವ ರೀತಿ ಬರೆಯಬೇಕು, ಉತ್ತರಗಳನ್ನ ಯಾವ ರೀತಿ ಪ್ರಶ್ನೆಗಳನ್ನ ಅರ್ಥೈಸಿಕೊಳ್ಬೇಕು, ಈ ಎಲ್ಲ ಅಂಶಗಳನ್ನು ಪ್ರತಿಯೊಬ್ಬ ಶಿಕ್ಷಕರಾಗಿರ್ತಕ್ಕಂಥವರು ತಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಅದರ ಬಗ್ಗೆ ಒಂದು ತರಬೇತಿಯನ್ನ ನೀಡೇ ನೀಡಿರ್ತಾರೆ. ಅದಕ್ಕಾಗಿಯೇ ಶಾಲೆಗಳಲ್ಲಿ ಅಥವಾ ಒಂದು ಕಾಲೇಜುಗಳಲ್ಲಿ ಪರೀಕ್ಷೆಗಳನ್ನು ನಡೆಸ್ತಾರೆ. ಆ ಒಂದು ನಡೆಸಿರ್ತಕ್ಕಂಥ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು 3 ಗಂಟೆಗಳ ಅವಧಿಯನ್ನ ಯಾವ ರೀತಿ ಉಪಯೋಗಪಡಿಸಿಕೊಳ್ಳಬೇಕು ಅಂತಕ್ಕಂಥದನ್ನ ಎದುರಿಸಲಿ ಆ ವಿದ್ಯಾರ್ಥಿಗೆ ಅಂತಿಮ ಪರೀಕ್ಷೆ ಅಂತಕ್ಕಂತಹ ಒಂದು ಭಯ ಮನಸ್ಸಿನಿಂದ ಹೋಗಲಾಡಿಸಬೇಕು ಮತ್ತು ವಿದ್ಯಾರ್ಥಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು. ಕೇವಲ ಅಂಕಗಳನ್ನು ಪಡಿತಕ್ಕಂಥದ್ದೇ ವಿದ್ಯಾರ್ಥಿಯ ಮುಖ್ಯ ಗುರಿಯಲ್ಲ, ವಿದ್ಯಾರ್ಥಿಯ ಮುಖ್ಯ ಉದ್ದೇಶ ಅಲ್ಲ. ಅಂಕಗಳ ಜೊತೆಗೆ ವಿದ್ಯಾರ್ಥಿಯಲ್ಲಿ ಸಂಸ್ಕಾರ ಮೂಡಬೇಕು, ವಿನಯತೆ, ಸರಳತೆ ಮತ್ತು ಸಮಾಜದಲ್ಲಿ ಬೇರೆಯವರಿಗೆ ಗೌರವ ಕೊಡೋದು ಹೇಗೆ ಮತ್ತು ಬೇರೆಯವರಿಂದ ಗೌರವವನ್ನು ಪಡೆದುಕೊಳ್ಳೋದು ಹೇಗೆ. ಯಾವ ವ್ಯಕ್ತಿಯಾಗಿರ್ತಕ್ಕಂಥವನು ಈಗ ಉದಾಹರಣೆಗೆ ಪದವಿ ಪೂರ್ವ ಇರ್ಬೋದು ಅಥವಾ SSLC ನಾವು education ಮುಗಿಸ್ಕೊಂಡು ಒಂದು ಶಾಲೆಯಿಂದ ಹೊರ ಬಂದ ಮೇಲೆ ಸಮಾಜದಲ್ಲಿ ಮತ್ತೊಬ್ಬರ ಜೊತೆ ಯಾವ ರೀತಿ ವರ್ತನೆ ಮಾಡ್ತೀವಿ ಅದರ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ, ವಿದ್ಯಾರ್ಥಿಯನ್ನ ಅವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಪರಿಗಣನೆ ಮಾಡ್ತಾನೆ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಯಾವುದೇ ಶಾಲೆಯಲ್ಲಿ ಓದಿರ್ತಾನೆ, ಡಿಸ್ಟಿಂಕ್ಷನ್ ಪಡೆದು ಸಮಾಜದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಅದೇ ಶಿಕ್ಷಕರಿಗೆ ಸಿಕ್ಕಿದಾಗ, ಸರ್ ನಾನು ನಿಮ್ಮ ಸ್ಟೂಡೆಂಟ್ ಆಗಿದ್ದೆ, ಈಗ MBBS ಮಾಡ್ತಾ ಇದ್ದೀನಿ ಅಥವಾ ನಾನು ಡಾಕ್ಟರ್ ಆಗಿದ್ದೀನಿ, ಇಂಜಿನಿಯರ್ ಆಗಿದ್ದೀನಿ ಅಂದಾಗ ಶಿಕ್ಷಕರಿಗೆ ಎಷ್ಟೋ ಒಂದು ಕೋಟಿಗಟ್ಟಲೆ ಹಣ ಸಿಕ್ಕಿದಷ್ಟು ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ಶಿಕ್ಷಕರು ಬಿಟ್ರೆ ಮತ್ತೆ ಸಂತೋಷ ಪಡ್ತಕ್ಕಂಥವ್ರು ವಿದ್ಯಾರ್ಥಿಗಳ ಅಪ್ಪ ಅಮ್ಮಂದಿರು ಅಥವಾ ಅವ್ರ ಪೋಷಕರು.
ಖಂಡಿತ.
ಇದಕ್ಕಿನ್ನ ಒಂದು ಸೌಭಾಗ್ಯ ಆ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ತಮ್ಮ ಒಂದು ತಂದೆ ತಾಯಿಗಾಗ್ಲಿ ಶಿಕ್ಷಕರಿಗಾಗ್ಲಿ ಬೇರೆ ಏನನ್ನೂ ಕೊಡೋಕೆ ಸಾಧ್ಯವಿಲ್ಲ. ಶಿಕ್ಷಕರು ಏನನ್ನೂ ಸಹ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಥವಾ ಏನನ್ನೂ ಸಹ ಬಯಸೋದಿಲ್ಲ, ತಂದೆ ತಾಯಿಯರು ಏನು ಬಯಸೋದಿಲ್ಲ. ಪ್ರತಿಯೊಬ್ಬ ಶಿಕ್ಷಕರು, ಪ್ರತಿಯೊಬ್ಬ ತಂದೆ ತಾಯಿಯರು ಬಯಸತಕ್ಕಂಥದ್ದು ಒಂದೇ, ತಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ಸಮಾಜದಕ್ಕೆ ಉತ್ತಮ ಪ್ರಜೆಯಾಗಬೇಕು, ತಮ್ಮ ಮಕ್ಕಳಾಗಿರ್ತಕ್ಕಂಥವ್ರು ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿರ್ಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತುಕೊಳ್ಳಬೇಕು, ಸಮಾಜದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಒಬ್ಬ ಪ್ರಜೆಯಾಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಆ ಒಂದು ಪೋಷಕರು ಶಾಲೆಗೆ ಕಳಿಸ್ತಾರೆ. ಅಲ್ಲಿ ಎರಡನೇ ಹಂತದಲ್ಲಿ ಶಿಕ್ಷಕರಾಗಿರ್ತಕ್ಕಂಥವರು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂತಹ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ನಡವಳಿಕೆ, ಶಿಸ್ತು, ಸಹನೆ, ಈ ಎಲ್ಲ ಅಂಶಗಳನ್ನ ಕೂಡಿರ್ತಕ್ಕಂತಹ ವಿದ್ಯಾಭ್ಯಾಸವನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದನ್ನ ಯಾವ ರೀತಿ ವಿದ್ಯಾರ್ಥಿ ಸ್ವೀಕಾರ ಮಾಡ್ತಾನೆ ಅದರ ಮೇಲೆ ವಿದ್ಯಾರ್ಥಿಯ ಜೀವನ ಮಟ್ಟ ಆಗಿರ್ತಕ್ಕಂಥದ್ದು ಮತ್ತು ವಿದ್ಯಾರ್ಥಿಯ ಫಲಿತಾಂಶ ಆಗಿರ್ತಕ್ಕಂಥದ್ದು ನಿಗದಿಯಾಗಿರ್ತದೆ ಸರ್.
ಸರ್, ನೀವು ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರಿ. ಆದ್ರೆ ಈ ಒಂದು ವಿದ್ಯಾರ್ಥಿ ಈಗೇನಾಗಿದ್ದಾನೆ ಅಂದ್ರೆ, ವಿದ್ಯಾರ್ಥಿ ತಮ್ಮ ಒಂದು ಮಾರ್ಕ್ಸ್ಗಳಿಗೆ ಕಟ್ಟುಬದ್ದಿದ್ದಾನೆ. ಅಂದ್ರೆ ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಏನ್ ಮಾಡ್ತಿದೆ, ಅವನ ರ್ಯಾಂಕ್ ಮಾಡೋದ್ರಲ್ಲಿ, ಅವನ ರ್ಯಾಂಕ್ ತರೋದ್ರಲ್ಲೇ ನಿರತ ಆಗಿದೆ. ಅದನ್ನ ಹೊರತುಪಡಿಸಿ ಒಬ್ಬ ವಿದ್ಯಾರ್ಥಿಯ ಒಂದು ಕೌಶಲ್ಯ ಬೆಳೆಸೋದ್ರಲ್ಲಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಏನು ಸರ್?
ಸರ್, ಈಗಾಗಲೇ ನಾನು ನಿಮಗೆ ಹೇಳಿದಾಗೆ ಈ ವಿದ್ಯಾರ್ಥಿಯ ಒಂದು ಶಿಕ್ಷಣ ಮುಖ್ಯವಾಗಿ ಯಾರ ಮೇಲೆ ಇದು ಡಿಪೆಂಡ್ ಆಗಿರುತ್ತಪ್ಪ ಅಂತಂದ್ರೆ, ಯಾರ ಜವಾಬ್ದಾರಿಯಪ್ಪ ಅಂತಂದ್ರೆ ಶಿಕ್ಷಣ ಸಂಸ್ಥೆಗಳು, ವಿಶೇಷವಾಗಿ ಶಿಕ್ಷಕರು. ನೋಡಿ, ಪ್ರಾಚೀನ ಕಾಲದಲ್ಲಿ ತಕ್ಷಶಿಲ ಇರ್ಬೋದು, ನಳಂದ ಇರ್ಬೋದು, ಕಾಶಿ ಇರ್ಬೋದು ಮುಂತಾದಂತಹ ಒಂದು ವಿದ್ಯಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಕಲಿಸೋದಕ್ಕೆ ಅಥವಾ ವಿದ್ಯಾರ್ಥಿಗಳು ಗುರುಗಳ ಬಳಿ ಬಂದು ವಿದ್ಯೆಯನ್ನು ಪಡೆಯೋದಕ್ಕೂ ಅರ್ಹತೆಗಳಿರಬೇಕಾಗಿತ್ತು. ಆಗಿನ ಕಾಲದಲ್ಲಿ ಬರೀ ಎಲ್ಲರಿಗೂ ವಿದ್ಯೆ ಅಂತಕ್ಕಂಥದ್ದು, ವಿದ್ಯಾಭ್ಯಾಸ ಆಗಿರ್ತಕ್ಕಂಥದ್ದು ಸಿಗ್ತಾ ಇರಲಿಲ್ಲ. ಅಷ್ಟು ಕಠಿಣವಾಗಿರ್ತಕ್ಕಂಥ ಒಂದು ಕಾಲದಲ್ಲಿ ವಿದ್ಯೆಯನ್ನು ಕಲಿಬೇಕಾಗಿತ್ತು. ಉದಾಹರಣೆಗೆ ಏಕಲವ್ಯ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಇದ್ದ ಇತಿಹಾಸದಲ್ಲಿ. ಏಕಲವ್ಯನಿಗೆ ದ್ರೋಣಾಚಾರ್ಯರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನೀನು ನನಗೆ ವಿದ್ಯಾರ್ಥಿಯಾಗಲು ಸಾಧ್ಯವಿಲ್ಲ, ಅರ್ಹನಲ್ಲ ಅಂತ ಹೇಳಿ ಅವನಿಗೆ ವಿದ್ಯೆಯನ್ನ, ಬಿಲ್ಲು ವಿದ್ಯೆಯನ್ನು ಕಲಿಸೋದಕ್ಕೆ ಅವರು ಒಪ್ಪಿಗೆ ಕೊಡೋದಿಲ್ಲ. ಅಂತ ಸಂದರ್ಭದಲ್ಲಿ ಅವನಿಗೆ ಏಕಲವ್ಯನಿಗೆ ಬಿಲ್ಲು ವಿದ್ಯೆ ಕಲಿಯಲೇಬೇಕು ಅಂತಕ್ಕಂಥ ಒಂದು ಹಠ ಇತ್ತು. ಅವನೇ ಏನ್ ಮಾಡ್ತಾನಪ್ಪ ಅಂತಂದ್ರೆ, ತನ್ನ ಗುರು ದ್ರೋಣಾಚಾರ್ಯ ಆಗಿರ್ತಕ್ಕಂಥವ್ರು ಅವನಿಗೆ ಬಿಲ್ಲು ವಿದ್ಯೆ ಕಲಿಸಲಿಲ್ಲ, ತಾನು ವಿದ್ಯೆಯನ್ನು ಕಲಿಯೋದಕ್ಕೆ ಆಗೋದಿಲ್ವಲ್ಲಪ್ಪ ಅಂತ ಹೇಳಿ ದ್ರೋಣಾಚಾರ್ಯರ ಪುತ್ಥಳಿಯನ್ನ ಮಾಡಿಕೊಂಡು ಅದರ ಮುಂದೆ ಕುಳಿತುಕೊಂಡು ಅವನು ಕಷ್ಟಪಟ್ಟು ಬಿಲ್ಲು ವಿದ್ಯೆಯನ್ನು ಕಲಿತು ಪಾರಂಗತನಾಗ್ತಾನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಾಚೀನ ಕಾಲಕ್ಕೂ ಇಂದಿನ ಕಾಲಕ್ಕೂ ನಾವು ಹೋಲಿಕೆ ಮಾಡಿ ನೋಡಿದ್ರೆ, ಈ ಒಂದು ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳು ಹೆಚ್ಚಾಗಿದೆ. ಪ್ರಾಚೀನ ಕಾಲದಲ್ಲಿ ಸೌಲಭ್ಯಗಳು ಇರಲಿಲ್ಲ. ಒಬ್ಬ ಮನುಷ್ಯನಿಗಾಗಲಿ ಅಥವಾ ಒಬ್ಬ ವಿದ್ಯಾರ್ಥಿಗಳಿಗಾಗಲಿ ಯಾವಾಗ ಹೆಚ್ಚು ಸೌಲಭ್ಯಗಳು ಸಿಗುತ್ತೋ ಆಗ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ಸೋಮಾರಿ ಆಗ್ತಾನೆ. ಅಂದರೆ ವಿದ್ಯಾರ್ಥಿಗೆ ಕಷ್ಟಪಟ್ಟು ವಿದ್ಯೆಯ ಬೆಲೆ ಏನು ಅಂತಕ್ಕಂಥದ್ದು ಕಷ್ಟಪಟ್ಟಾಗ ಮಾತ್ರ ಗೊತ್ತಿರುತ್ತೆ. ಉದಾಹರಣೆಗೆ ವಿದ್ಯಾರ್ಥಿಗೆ ಸುಮಾರು 50 ಅಂಕಗಳಿಗೆ ಅವನು ಎಷ್ಟು ಕಷ್ಟಪಡ್ತಾನೆ, 50 ಅಂಕಗಳಿಗೆ 50 ಅಂಕಗಳು ಅವನಿಗೆ ಅಂಕ ಪಟ್ಟಿಯಲ್ಲಿ ಅಥವಾ ಮಾರ್ಕ್ಸ್ಗಳಲ್ಲಿ ನೋಡುವಾಗ ಅವನಿಗೆ ಗೊತ್ತಾಗುತ್ತೆ ತಾನು ಎಷ್ಟು ಕಷ್ಟಪಟ್ಟು ಓದಿದ್ದೆ, ಅದರ ಪ್ರತಿಫಲ ಇಂದಲ್ಲ ನಾಳೆ ಖಂಡಿತ ಸಿಕ್ಕೇ ಸಿಗುತ್ತೆ. ಸೋಂಬೇರಿಯಾಗಿರ್ತಕ್ಕಂಥ ವಿದ್ಯಾರ್ಥಿ ಪರೀಕ್ಷೆ ಬರೆಯೋದಕ್ಕೂ ಚೆನ್ನಾಗಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಪರೀಕ್ಷೆ ಬರೆಯೋದಕ್ಕೂ ಸಾಕಷ್ಟು ವ್ಯತ್ಯಾಸಗಳಿದೆ. ಉದಾಹರಣೆಗೆ ಈಗ ಕೆಲವರು ನಕಲು ಮಾಡಿನೂ ಸಹ ಪರೀಕ್ಷೆಗಳಲ್ಲಿ ಉತ್ತರ ಬರೆದು ಮಾರ್ಕ್ಸ್ ಅನ್ನ ತೆಗೆದುಕೊಳ್ಬೋದು. ಆದರೆ ಜ್ಞಾನವನ್ನ ಯಾರ ಕೈಲೂ ಕದಿಯೋದಕ್ಕೆ ಸಾಧ್ಯವಿಲ್ಲ. ಆ ಒಂದು ಜ್ಞಾನವನ್ನ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಒಂದು ಜ್ಞಾನವನ್ನ ವಿದ್ಯಾರ್ಥಿಗೆ ತಿಳಿಯಪಡಿಸತಕ್ಕಂಥದ್ರಲ್ಲಿ ಶಿಕ್ಷಕರ ಪಾತ್ರನೂ ತುಂಬಾನೇ ಮುಖ್ಯವಾಗಿರ್ತಕ್ಕಂಥದ್ದು.
ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಅಂಕಪಟ್ಟಿಯಲ್ಲಿರ್ತಕ್ಕಂತಹ ಅಂಕಪಟ್ಟಿಗಳು ಕೇವಲ ಒಂದು ಹೆಸರಿಗೆ ಅಷ್ಟೇ, ಅದು ವಿದ್ಯಾರ್ಥಿಯನ್ನ ಗುರುತಿಸೋದಕ್ಕೆ. ಆದರೆ ವಿದ್ಯಾರ್ಥಿಯ ಒಂದು ವರ್ತನೆಯನ್ನ ಗುರುತಿಸೋದು ಎಲ್ಲ ಯಾವುದಪ್ಪ ಅಂತಂದ್ರೆ ಸಮಾಜ. ಆದ್ದರಿಂದ ಒಂದು ಸಮಾಜಕ್ಕೆ ಒಂದು ಪೂರಕವಾಗಿರ್ತಕ್ಕಂತಹ ವಿದ್ಯಾರ್ಥಿಯನ್ನ, ಅದರ ಜೊತೆಗೆ ಆ ಒಂದು ವಿದ್ಯಾರ್ಥಿಯ ಮುಂದಿನ ಭವಿಷ್ಯ ಮತ್ತು ಉನ್ನತ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯ ಒಂದು ತಯಾರನ್ನ ಶಿಕ್ಷಣ ಸಂಸ್ಥೆಗಳು ಮಾಡಬೇಕಾಗಿದೆ. ಇಂದಿಗೂ ಸಹ ಏನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳು ಅಥವಾ ಖಾಸಗಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳು ಅಥವಾ ಖಾಸಗಿ ಕಾಲೇಜುಗಳು ಅಂತಕ್ಕಂತಹ ಒಂದು ವಿಂಗಡಣೆಯಾಗಿ ಇತ್ತೀಚೆಗೆ ಕೆಲವು ಕಡೆಗಳಲ್ಲಿ, ಕೆಲವು ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಆಗಿರ್ತಕ್ಕಂಥದ್ದು ಒಂದು ವ್ಯಾಪಾರದ ರೀತಿಯಲ್ಲಿ ಆಗ್ಬಿಟ್ಟಿದೆ.
ಹೌದು ಸರ್, ಖಂಡಿತ.
ವ್ಯಾಪಾರದ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅಂದ್ರೆ ಈ ಒಂದು ದಿನಗಳಲ್ಲಿ ಆಧುನಿಕತೆಯಿಂದನೋ ಅಥವಾ ಹಲವಾರು ಕಾರಣಗಳಿಂದಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾತಿ ಬೇಕು ಅಂತಾನೋ ಅಥವಾ ಬೇರೆ ಬೇರೆಯ ಒಂದು ಅವರದೇ ಆಗಿರ್ತಕ್ಕಂತಹ ಕೆಲವು ತೊಂದರೆಗಳಿರುತ್ತವೆ. ಆದ್ದರಿಂದ ಆ ಒಂದು ಕಲಿಕಾ ಮಟ್ಟ ಕೆಲವು ಕಡೆಗಳಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಬೇಕಾಗಿರತಕ್ಕಂತಹ ಒಂದು ನೆಸೆಸಿಟಿಗಳನ್ನ ಅಥವಾ ಅಗತ್ಯತೆಗಳನ್ನ ಪೂರೈಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಇದೆ, ಇಲ್ಲ ಅಂತ ನಾವು ಸಂಪೂರ್ಣವಾಗಿ ಹೇಳಲಿಕ್ಕಾಗೋದಿಲ್ಲ. ಆದರೆ ಈ ಒಂದು 40% ಉತ್ತಮ ಶಿಕ್ಷಕರು ಅಥವಾ ಉತ್ತಮ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಕಂಡು ಬಂದ್ರೆ ಆ 60% ಶಿಕ್ಷಣ ಸಂಸ್ಥೆಗಳು, ಕೆಲವು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇದನ್ನ ಒಂದು ಶಿಕ್ಷಣವನ್ನ ನೀಡ್ತಕ್ಕಂಥದನ್ನ ಒಂದು ವ್ಯಾಪಾರಿಯೇ ಮನೋಭಾವನೆಯಲ್ಲಿ ತಮ್ಮ ತಮ್ಮ ಗುಲಾಮನನ್ನಾಗಿ ಶಿಕ್ಷಣವನ್ನು ಮಾಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಆದರೆ ಇದು ಸಂಪೂರ್ಣವಾಗಿ ಬದಲಾಗಬೇಕು. ಬದಲಾಗಬೇಕಾದರೆ ವಿಶೇಷವಾಗಿ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ತನ್ನ ಜವಾಬ್ದಾರಿನ ಅರಿತುಕೊಳ್ಬೇಕು. ಮನೆಗಳಲ್ಲಿ ತುಂಬಾ ಕಷ್ಟ ಇರುತ್ತೆ. ಪೋಷಕರ ಒಂದು ಕಷ್ಟ ವಿದ್ಯಾರ್ಥಿಗೆ ಪ್ರತಿದಿನ ನೋಡಿರ್ತಾನೆ. ಪೋಷಕರು ತಮಗಿರ್ತಕ್ಕಂಥ ಒಂದು ಕಷ್ಟಗಳನ್ನೆಲ್ಲ ಬದಿಗೊತ್ತಿ ಆ ವಿದ್ಯಾರ್ಥಿಗೆ 10 ರೂಪಾಯಿ ಇರ್ಬೋದು, 100 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, ಆ ಒಂದು ಫೀಸ್ ಶುಲ್ಕವನ್ನು ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಪೋಷಕರಿಗೆ ಗೊತ್ತಿರ್ತದೆ. ತಮ್ಮ ಒಂದು ಪೋಷಕರ ಕಷ್ಟ ಯಾವುದೇ ಕಾರಣಕ್ಕೂ ಅದು ವ್ಯತ್ಯಯವಾಗಬಾರ್ದು ಮತ್ತು ಅವ್ರು ಪಟ್ಟಂತ ಒಂದು ಕಷ್ಟಕ್ಕೆ ತಾನು ಅವ್ರಿಗೆ ಸ್ಪಂದಿಸಬೇಕು. ಅವ್ರು ಕೊಟ್ಟಿರ್ತಕ್ಕಂತಹ ಒಂದು ದುಡ್ಡು ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಶ್ವತವಾಗಿ ಇರೋದಿಲ್ಲ. ಕೇವಲ ಶಿಕ್ಷಣವನ್ನ ತನ್ನ ಮಗ ಒಳ್ಳೆ ತಾವು ಶಿಕ್ಷಣವನ್ನು ಪಡೆದರು ತಮ್ಮ ಮಗ ಸಮಾಜದಲ್ಲಿ ಶಿಕ್ಷಣ ಪಡೆದು ಉತ್ತಮವಾಗಿರ್ತಕ್ಕಂತಹ ಒಬ್ಬ ವಿದ್ಯಾವಂತನಾಗಬೇಕು ಅಂತಕ್ಕಂಥದ್ದು ಎಲ್ಲ ಪೋಷಕರ ಒಂದು ಅಭಿಲಾಷೆಯಿಂದ ಏನ್ ಮಾಡ್ತಾರೆ, ಶಾಲೆಗಳಿಗೆ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಸೇರಿಸಿರ್ತಾರೆ. ಆ ಒಂದು ಶಿಕ್ಷಣ ಸಂಸ್ಥೆಗಳು ಅದನ್ನು ಅರ್ಥಕೊಳ್ಬೇಕಾಗುತ್ತೆ. ಇಲ್ಲಿ ಕೇವಲ ವಿದ್ಯೆ ನೀಡ್ತಕ್ಕಂಥದ್ದು, ಶುಲ್ಕ ಕಟ್ಸ್ಕೊಳ್ತಕ್ಕಂಥದ್ದೇ ಮುಖ್ಯವಾಗಿರ್ತಕ್ಕಂಥದ್ದಲ್ಲ. ಅವ್ರು ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿರೋದೇ ವಿದ್ಯಾದಾನ ಮಾಡೋದಕ್ಕೆ. ವಿದ್ಯೆ ಅಂತಕ್ಕಂಥದ್ದು ಒಂದು ದಾನ, ಇದೊಂದು ವ್ಯಾಪಾರ ಅಲ್ಲ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಉಚಿತವಾಗಿಯೂ ಸಹ ವಿದ್ಯೆಯನ್ನ ಸಾಮಾನ್ಯವಾಗಿ ದಾನ ಮಾಡೋದಕ್ಕೆ ಅಥವಾ ಬಂದಿರತಕ್ಕಂಥವ್ರಿಗೆಲ್ಲ ಶಿಕ್ಷಣ ನೀಡೋದಕ್ಕೂ ಸಾಧ್ಯವಿಲ್ಲ. ಈಗ education ಇನ್ಸ್ಟಿಟ್ಯೂಷನ್ಸ್ಗಳಿಗೂ ಎಕ್ಸಾಮಿನೇಷನ್ ಫೀಸ್ ಕಟ್ಟೋದು ಅಂತ ಇರುತ್ತೆ. ಅವರ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ಏನ್ ಬೇಕೋ ಆ ನೆಸೆಸಿಟಿಗಳನ್ನ ಅವು ಪರೀಕ್ಷಾ ಮಂಡಳಿಗೆ ಕಟ್ತಕ್ಕಂಥದ್ದು ಸಹ ಇರುತ್ತೆ. ಇವೆಲ್ಲವನ್ನು ಮನಗಂಡು ಆದರೂ ಇವರ ಮೊದಲ ಆದ್ಯತೆ ಏನಪ್ಪಾ ಅಂತಂದ್ರೆ ಗುಣಮಟ್ಟದ ಶಿಕ್ಷಣ ಅಂತ ನಾವು ಕರಿತೀವಿ. ಗುಣಮಟ್ಟದ ಶಿಕ್ಷಣವನ್ನ ನೀಡುವಲ್ಲಿ ವಿಶೇಷವಾಗಿ ಪೋಷಕರ ಪಾತ್ರನೂ ಇದೆ, ಶಿಕ್ಷಣ ಸಂಸ್ಥೆಗಳ ಪಾತ್ರನೂ ಇದೆ. ಅದರ ಜೊತೆಗೆ ಈ ಒಂದು ಶಿಕ್ಷಕರ ಪಾತ್ರವಿದೆ. ಇವೆಲ್ಲವುಗಳನ್ನು ಸದ್ವಿನಿಯೋಗ ಪಡಿಸ್ಕೊಳ್ತಕ್ಕಂಥದ್ದು ವಿದ್ಯಾರ್ಥಿಯ ಪಾತ್ರ ತುಂಬಾನೇ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಈ ಒಂದು ವಿಚಾರದಲ್ಲಿ ನಾನು ನಿಮಗೆ ಈ ಮೂಲಕ ಹೇಳಬಲ್ಲೆ.
ಸರ್, ಕೆಲವೊಂದು ಸಂದರ್ಭದಲ್ಲಿ ಕೆಲ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿ ತಮ್ಮ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಅಂತ ವಿದ್ಯಾರ್ಥಿಗಳಿಗೆ ನೀವೇನ್ ಹೇಳಕ್ ಬಯಸ್ತೀರಾ ಸರ್?
ಒಂದು ವೇಳೆ ಏನಾದರೂ ಅನುತ್ತೀರ್ಣಗೊಂಡರು ಆ ಭಯ ಪಡ್ತಕ್ಕಂಥ ಒಂದು ಅಗತ್ಯ ಏನಿಲ್ಲ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥ ಅಗತ್ಯ ಏನಿಲ್ಲ. ಯಾಕೆಂತಂದ್ರೆ ಕಷ್ಟ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಆದರೆ ಆ ಕಷ್ಟವನ್ನು ಎದುರಿಸ್ತಕ್ಕಂತಹ ಒಂದು ಜವಾಬ್ದಾರಿ, ಎದುರಿಸ್ತಕ್ಕಂಥ ಧೈರ್ಯ ಮನುಷ್ಯನಲ್ಲಿ ಇರಬೇಕು ಅಂತ ಯಾವ ರೀತಿ ನಾವು ಹೇಳ್ತೀವೋ ಅದೇ ರೀತಿಯಲ್ಲಿ ವಿದ್ಯಾರ್ಥಿಯಲ್ಲಿಯೂ ಕೇವಲ ಒಂದೇ ಒಂದು ಅವಕಾಶ ಇರೋದಿಲ್ಲ. ಆ ಪರೀಕ್ಷೆಗಳನ್ನ ಬರೆಯೋದಕ್ಕೆ ಹಲವಾರು ಅವಕಾಶಗಳಿದೆ. ಒಂದು ಸಲ ಮಾಡಿರ್ತಕ್ಕಂತಹ ಒಂದು ತಪ್ಪನ್ನೇ, ಅದನ್ನೇ ತಪ್ಪನ್ನೇ ದೊಡ್ಡದಾಗಿ ಮಾಡೋದ್ರ ಬದಲು ತಪ್ಪನ್ನ ಯಾರು ತಿದ್ದುಪಡಿಸ್ಕೊಳ್ತಾರೋ ಅವರೇ ನಿಜವಾದಂತಹ ಒಬ್ಬ ವಿದ್ಯಾರ್ಥಿ, ನಿಜವಾದಂತಹ ಒಬ್ಬ ವ್ಯಕ್ತಿ ಅಂತ ನಾವು ಕರಿತೀವಿ. ಅದೇ ರೀತಿಯಲ್ಲಿ ಒಂದು ಬಾರಿ ಏನಾದರೂ ಆಕಸ್ಮಿಕವಾಗಿ ಪರೀಕ್ಷೆಗಳಲ್ಲಿ ಫಲಿತಾಂಶದಲ್ಲಿ ಶೂನ್ಯ ಬಂದರೆ ಅಥವಾ ಫಲಿತಾಂಶದಲ್ಲಿ ಏನಾದರೂ ಫೇಲ್ ಆದರೆ, ಅನುತ್ತೀರ್ಣಗೊಂಡರೆ ಮತ್ತೆ ಪರೀಕ್ಷೆಗಳು ಬರೆಯೋದಕ್ಕೆ ಹಲವಾರು ಅವಕಾಶಗಳನ್ನು ಶಿಕ್ಷಣ ಸಂಸ್ಥೆಗಳೇ ಕೊಟ್ಟಿರ್ತಾರೆ. ಅದನ್ನು ಸಹ ಆ ಒಂದು ಒಳ್ಳೆಯ ರೀತಿಯಲ್ಲಿ ಹಿಂದೆ ನಡೆದಿರ್ತಕ್ಕಂಥ ತಪ್ಪುಗಳನ್ನು ಮರೆತು ಆ ಒಂದು ಪರೀಕ್ಷೆಯಲ್ಲಿ ಪಾಸಾಗುವುದಕ್ಕೆ ಅಥವಾ ಉತ್ತೀರ್ಣರಾಗುವುದರ ಕಡೆ ಗಮನ ಹರಿಸಬಹುದು. ಆದ್ದರಿಂದ ಯಾವುದೇ ವಿದ್ಯಾರ್ಥಿಗಳು ಇಂತಹ ಒಂದು ಸನ್ನಿವೇಶಗಳಲ್ಲಿ ಯಾವುದೇ ರೀತಿಯ ಮಾನಸಿಕ ಒಂದು ತೊಂದರೆಗೆ ಒಳಗಾಗಬಾರದು ಅಂತಕ್ಕಂತಹ ಒಂದು ವಿಚಾರವನ್ನು ನಾನು ನಿಮಗೆ ಹೇಳಬಯಸ್ತೇನೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನು ಸಹಾಯ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗಾಗಲೇ ಜನವರಿ ಅಥವಾ ಫೆಬ್ರವರಿ ಅಂತಂದ್ರೆ ಎಲ್ಲ ಹಂತಗಳಲ್ಲಿಯೂ ಪರೀಕ್ಷೆಯ ಒಂದು ಸಮಯ. ಈ ಒಂದು ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಆದಷ್ಟು ತಮ್ಮ ಒಂದು ಮನರಂಜನೆಯನ್ನ ಬದಿಗೊತ್ತಿ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಅವರು ಎಲ್ಲ ರೀತಿಯಲ್ಲೂ ಮಾನಸಿಕವಾಗಿ ಮತ್ತು ಈ ಒಂದು ವಿಶೇಷವಾಗಿ ಅವರು ದೈಹಿಕವಾಗಿ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ತಯಾರಿಗಳನ್ನು ಪೂರ್ವಭಾವಿಯಾಗಿ ಮಾಡ್ಕೊಳ್ಬೇಕು. ಅಂದರೆ ಕನಿಷ್ಠ ದಿನಕ್ಕೆ 5ರಿಂದ 6 ಗಂಟೆಗಳಾದರೂ ಕುಳಿತುಕೊಂಡು ಓದಬೇಕು ಮತ್ತು ಓದಿರ್ತಕ್ಕಂಥದನ್ನ ಮನನ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಮುಖ್ಯವಾಗಿ ಬರಬೇಕು. ಯಾಕೆಂತಂದ್ರೆ ಬರವಣಿಗೆ, ಈ ಬರವಣಿಗೆ ನಮಗೆ ಪರೀಕ್ಷೆಗಳಲ್ಲಿ ಆದಷ್ಟು ಅತಿ ವೇಗದ ಒಂದು ಬರವಣಿಗೆಯನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕಾಗಿತ್ತು. ನಾವು ಅಂತಂದ್ರೆ ಇಲ್ಲಿ ನಾನು ವಿದ್ಯಾರ್ಥಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು ವೇಗವಾಗಿ ಬರೀತಕ್ಕಂಥದನ್ನ ಅವರು ಅಭ್ಯಾಸ ಮಾಡ್ಕೋಬೇಕು. ಯಾಕೆಂತಂದ್ರೆ ಅವ್ರಿಗೆ ಇರ್ತಕ್ಕಂಥ ಅವಧಿ ಕೇವಲ 3 ಗಂಟೆಗಳು ಮಾತ್ರ. 3 ಗಂಟೆಗಳಾದ ಮೇಲೆ ಒಂದು ನಿಮಿಷನೂ ಹೆಚ್ಚಿಗೆ ಯಾವುದೇ ಪರೀಕ್ಷೆ ಕೇಂದ್ರದಲ್ಲಿ ಕೊಡೋದಿಲ್ಲ. ಅದರಿಂದ ಆದಷ್ಟು ಕೊನೆಯ ಒಂದು ಹಂತದಲ್ಲಿ ಅಂದ್ರೆ ಈ ಪರೀಕ್ಷೆಯ ಸಮಯದಲ್ಲಾದರೂ ಸ್ವಲ್ಪ ಮನರಂಜನೆ ಅಥವಾ ಬೇರೆ ಬೇರೆ ಒಂದು ಚಟುವಟಿಕೆಗಳೇನಿರುತ್ತೋ ವಿದ್ಯಾರ್ಥಿ ತನ್ನ ಸಾಯುವವರೆಗೂ ಸಹ ಎಲ್ಲ ರೀತಿಯ ಒಂದು ಮನರಂಜನೆಯನ್ನು ಅನುಭವಿಸಬಹುದು. ಆದರೆ ಪರೀಕ್ಷಾ ಸಮಯದಲ್ಲಿ ಮಾತ್ರ ಅವುಗಳನ್ನು ಬದಿಗೊಟ್ಟು ತನ್ನ ಒಂದು ಜೀವನವನ್ನ, ಮುಂದಿನ ಭವಿಷ್ಯವನ್ನ ತನ್ನ ಒಂದು ದೃಷ್ಟಿಯಲ್ಲಿ ಇಟ್ಟುಕೊಂಡು ತಮ್ಮ ಗುರುಗಳು ಕಲಿಸಿರ್ತಕ್ಕಂಥ ಒಂದು ಪಾಠಕ್ಕೆ ಅಥವಾ ತಮ್ಮ ತಂದೆ ತಾಯಿಗಳು ಪಟ್ಟಿರ್ತಕ್ಕಂಥ ಒಂದು ಪರಿಶ್ರಮಕ್ಕೆ ಅವರು ಪರಿಶ್ರಮ ಪಟ್ಟು ತನ್ನನ್ನು ಶಾಲೆಗೆ ಅಥವಾ ಕಾಲೇಜಿಗೆ ದಾಖಲು ಮಾಡಿರ್ತಾನೆ ಅಂತಕ್ಕಂತಹ ಒಂದು ಉದ್ದೇಶದಿಂದ ಈ ಎಲ್ಲವುಗಳನ್ನು ವಿದ್ಯಾರ್ಥಿಯಾಗಿರ್ತಕ್ಕಂಥವನ್ನು ಆಲೋಚನೆ ಮಾಡಿಕೊಂಡು ನಾಳೆ ಯಾವ ಒಂದು ವಿಷಯವಿದೆ ಆ ಒಂದು ವಿಷಯವನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಂಡು ನಾಳೆ ದಿನದ ಪರೀಕ್ಷೆಗೆ ಇವತ್ತು ಯಾವ ರೀತಿ ಓದಬೇಕು, ಹೇಗೆ ಓದಬೇಕು, ಪ್ರಶ್ನೆಗಳನ್ನು ಯಾವ ರೀತಿ ರಚನೆ ಮಾಡ್ಕೋಬೇಕು, ಅವುಗಳನ್ನು ಯಾವ ರೀತಿ ಮನನ ಮಾಡ್ಕೊಳ್ಬೇಕು ಮತ್ತು ಯಾವ ರೀತಿ ನೆನಪಿಟ್ಟುಕೊಳ್ಬೇಕು. ಕೆಲವು ವಿದ್ಯಾರ್ಥಿಗಳ ಪ್ರಾಬ್ಲಮ್ ಏನಪ್ಪ, ತೊಂದರೆ ಏನಪ್ಪ ಅಂತಂದ್ರೆ ಚೆನ್ನಾಗಿ ಓದಿರ್ತಾರೆ ಸರ್, ಪರೀಕ್ಷಾ ಸಂದರ್ಭಗಳಲ್ಲಿ ಪರೀಕ್ಷೆ ಹಾಲಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಸುಮಾರು ರ್ಯಾಂಕ್ students, ಗೋಲ್ಡ್ ಮೆಡಲಿಸ್ಟ್ಗಳು ಇಂದಿಗೂ ಸಹ ಹಲವಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಬಂದ ಮೇಲೆ ತಮ್ಮ ಟೀಚರ್ಸ್ಗಳಿಗೆ ಏನು ಹೇಳ್ತಾರಪ್ಪ ಅಂತಂದ್ರೆ, ಸರ್ ಎಲ್ಲ ಓದ್ಕೊಂಡಿದ್ದೆ ಸರ್, ತುಂಬಾ ಕನ್ಫ್ಯೂಸ್ ಆಗೋಯ್ತು ಸರ್, ಕ್ವಶನ್ ನಂಬರ್ ಹೆಚ್ಚು ಕಡಿಮೆ ಮಾಡ್ಬಿಟ್ಟೆ ಸರ್, ಕನ್ಫ್ಯೂಸ್ ಆಯ್ತು ಸರ್, ಕನ್ಫ್ಯೂಸ್ ಆಯ್ತು ಸರ್ ಅಂತಾರೆ.
ಖಂಡಿತ ಸರ್,
ದಯವಿಟ್ಟು ವಿದ್ಯಾರ್ಥಿಗಳೇ, ಯಾವುದೇ ಕಾರಣಕ್ಕೂ ಪರೀಕ್ಷಾ ಕೇಂದ್ರದಲ್ಲಿ ಯಾವುದೇ ರೀತಿಯ ಒಂದು ಮಾನಸಿಕವಾಗಿರ್ತಕ್ಕಂಥ ಖಿನ್ನತೆಗೆ ಒಳಗಾಗಬೇಡಿ. ಎಲ್ಲ ಪ್ರಶ್ನೆಗಳನ್ನು ನಿಮಗೆ ಪ್ರಶ್ನೆಗಳನ್ನು ಓದ್ಕೊಳ್ಳೋದಕ್ಕೆ ಕೆಲವು ನಿಮಿಷಗಳು ಕೊಟ್ಟಿರ್ತಾರೆ. ಪ್ರಶ್ನೆ ಪತ್ರಿಕೆಯನ್ನು ಮೊಟ್ಟ ಮೊದಲಿಗೆ ಒಂದು 10ರಿಂದ 15 ನಿಮಿಷಗಳ ಕಾಲ ಓದಿ, ಮೊದಲು ಒಂದೇ ಪ್ರಶ್ನೆಯನ್ನ ನೀವು ಇದೇ ಪ್ರಶ್ನೆ ಇದೇ ಸಮಯದಲ್ಲಿ ಬರಿಬೇಕು ಅಂತಕ್ಕಂತಹ ಯಾವುದೇ ರೀತಿಯ ಒಂದು ರೂಲ್ಸ್ಗಳಾಗಿರ್ತಕ್ಕಂಥ ನಿಯಮಗಳಾಗಿರ್ತಕ್ಕಂಥದ್ದಿಲ್ಲ. ಪ್ರಶ್ನೆ ಪತ್ರಿಕೆ ಚೆನ್ನಾಗಿ ಓದಿ ಮೊದಲು ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳಿ. ತದನಂತರ ನಿಮಗೆ ಯಾವ ಪ್ರಶ್ನೆ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ನಿಮಗೆ ಕಾನ್ಫಿಡೆನ್ಸ್ ಆಗಿ ಉತ್ತರ ಗೊತ್ತಿರ್ತಾರೋ ಅಂತಹ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಬರವಣಿಗೆ ಸ್ಪಷ್ಟವಾಗಿರಲಿ, ಆದಷ್ಟು ಗುಂಡಾಗಿರಲಿ. ಗುಂಡಾಗಿರ್ತಕ್ಕಂಥ ಬರವಣಿಗೆ ಇದ್ದರೆ ನಿಮಗೆ ಅಂಕಗಳು ಹೆಚ್ಚಾಗಿ ಬರ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಇವೆಲ್ಲವುಗಳ ಬಗ್ಗೆ ಈಗಾಗಲೇ ನಿಮ್ಮ ಶಿಕ್ಷಕರು ನಿಮಗೆ ತರಬೇತಿಯನ್ನು ಕೊಟ್ಟಿರ್ತಾರೆ, ಹಲವಾರು ಪರೀಕ್ಷೆಗಳನ್ನು ನಡೆಸಿರ್ತಾರೆ. ಅದರಲ್ಲಿ ನಿಮಗೆ ಅಂಕಗಳು ನೀವೆಷ್ಟು ತಗೊಂಡಿರ್ತೀರಾ, ಯಾಕೆ ಅಂಕಗಳು ಕಡಿಮೆ ಆಯಿತು. ಉದಾಹರಣೆಗೆ 50 ಮಾರ್ಕ್ಸ್ಗೆ ಟೆಸ್ಟ್ ಮಾಡಿದರೆ 40 ಅಂಕಗಳು ತಗೊಂಡಿರ್ತೀರಾ, ಇನ್ನು 10 ಅಂಕಗಳು ಎಲ್ಲಿ ಕಳ್ಕೊಂಡ್ರಿ ಅನ್ನೋದ್ರ ಬಗ್ಗೆ ಶಿಕ್ಷಕರು ನಿಮಗೆ ಮಾಹಿತಿ ಕೊಟ್ಟಿರ್ತಾರೆ. ಆ ಅಂಕಗಳನ್ನ ನೀವು 50ಕ್ಕೆ 50 ಅಂಕಗಳು ತೆಗೆದುಕೊಳ್ಬೇಕು ಅಂತ ಓದಬೇಕು. ಸರ್, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿ 100 ಅಂಕಗಳಿಗೆ ಪರೀಕ್ಷೆ ಮಾಡ್ತೀವಿ ಅಂತಂದ್ರೆ ಜಸ್ಟ್ ಪಾಸ್ ಆದ್ರೆ ಸಾಕು ಸರ್, ಇದೊಂದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ.
ಆ ಥರ ಮನಸ್ಸು. ಹೌದು,
ಕೇವಲ ಉತ್ತೀರ್ಣವಾಗಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನ, ಕೇವಲ ಉತ್ತೀರ್ಣವಾದರೆ ಸಾಕು ಅಂತಕ್ಕಂತಹ ಒಂದು ಕಳಕಳಿಯನ್ನು ಮೊಟ್ಟ ಮೊದಲು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿಬಿಡಿ. ಏಕೆಂತಂದ್ರೆ ನಾನು ನನ್ನ ಅನುಭವದಿಂದ ಹೇಳ್ತಕ್ಕಂಥದ್ದು, ವಿದ್ಯಾರ್ಥಿಗಳು 100ಕ್ಕೆ 100 ಸಹ ಅಂಕಗಳನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಲ್ಲಿಯೂ ಇದೆ. ಪ್ರತಿಯೊಬ್ಬರು ಮನಸ್ಸು ಮಾಡಬೇಕು. ಧೈರ್ಯಂ ಸರ್ವರ್ಥ ಸಾಧನಂ ಅಂತಕ್ಕಂತಹ ಒಂದು ಮಾತು ನಮಗೆ ಕನ್ನಡದಲ್ಲಿ ಕಂಡು ಬರುತ್ತದೆ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೇ ಇಲ್ಲ. ಯಾವುದೂ ಸಹ ಯಾವುದೇ ವಿಷಯವೂ ಕಷ್ಟವಲ್ಲ, ಯಾವುದೇ ವಿಷಯವೂ ಸುಲಭವಲ್ಲ. ಅರ್ಥ ಮಾಡಿಕೊಂಡರೆ ಎಲ್ಲವೂ ಸುಲಭವಾಗಿರುತ್ತದೆ. ನೀವು ಎಷ್ಟು ಸೋಂಬೇರಿತನ ಮಾಡಿದರೆ, ನೆಗ್ಲೆಕ್ಟ್ ಮಾಡಿದ್ರೆ ಅಷ್ಟೇ ಕಷ್ಟವಾಗುತ್ತದೆ, ಸುಲಭವಾಗಿರ್ತಕ್ಕಂಥದ್ದು ಕಷ್ಟವಾಗುತ್ತೆ. ಆದ್ದರಿಂದ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಪರೀಕ್ಷೆ ಅಂತಕ್ಕಂತಹ ಒಂದು ಭಯವನ್ನು ಬಿಟ್ಟು ಆದಷ್ಟು ನಿಮ್ಮ ಒಂದು ಎಲ್ಲ ವಿಷಯಗಳಲ್ಲೂ ಎಲ್ಲ ಒಂದು ಅಧ್ಯಾಯಗಳನ್ನು ನಿಮ್ಮ ಶಿಕ್ಷಕರ ಒಂದು ಮಾರ್ಗದರ್ಶನದಂತೆ ಅಧ್ಯಯನ ಮಾಡಿ ಆದಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಯಾಗಿ ಹೆಚ್ಚು ಅಂಕಗಳನ್ನು ಪಡೆದು ನಿಮ್ಮ ತಂದೆ ತಾಯಿಯರಿಗೆ ಮತ್ತು ನಿಮ್ಮನ್ನು ಪೋಷಿಸಿರ್ತಕ್ಕಂಥವ್ರಿಗೆ, ನಿಮಗೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳಿಗೆ ಹಾಗೂ ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿನ ಒಂದು ಗೌರವವನ್ನು ತಂದುಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಿಮಗೆ ನನ್ನ ಸಂಪೂರ್ಣವಾಗಿರ್ತಕ್ಕಂಥ ಧನ್ಯವಾದಗಳು ಸರ್.
ಧನ್ಯವಾದಗಳು. ಸರ್, ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಸಹ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗೆ ಮತ್ತು ನಮ್ಮ ವೀಕ್ಷಕರಿಗೆ ಹಲವಾರು ಉಪಯುಕ್ತ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಅವರ ಪರವಾಗಿ ಮತ್ತು ನಮ್ಮ ಪರವಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.